Hi friends, welcome back to my YouTube channel. So ಇವತ್ತು ನಾವು ಅಪ್ರಮೇಯ ಸ್ವಾಮಿ ಟೆಂಪಲ್ಗೆ ಹೋಗ್ತಿದ್ದೀವಿ. ಅಂಬೆಗಾಲ್ ಕೃಷ್ಣ ಅಂತಾನೆ ತುಂಬ ಫೇಮಸ್ಸು. ಸೊ ಇದಿರೋದು ಚನ್ನಪಟ್ಟಣ ತಾಲೂಕು, ಬ್ಯಾಂಗ್ಳೂರಿಂದ 71 kilometers, hardly 1 to 2.5 an hours distance ಇರುತ್ತೆ. ಬಟ್ ಇದು ತುಂಬ ಫೇಮಸ್ ಟೆಂಪಲು. ಸೊ ಅಂಬೆಗಾಲ್ ಕೃಷ್ಣ ಮೂರ್ತಿನೇ ಅಂಬೆಗಾಲ್ ಇದರಲ್ಲಿ ಇದೆ. ಸೊ ಅದಕ್ಕೆ ಅಂಬೆಗಾಲ್ ಕೃಷ್ಣ ಅಂತ ಫೇಮಸ್ಸು. ನಾವು ಇದು 1-2-3 ಇಯರ್ಸ್ ಬ್ಯಾಕ್ ಈ ಟೆಂಪಲ್ಗೆ ಹೋಗಿದ್ವಿ. ಅದಾದಮೇಲೆ ನಾವು ಹೋಗೇ ಇಲ್ಲ. ಸೊ ನಮ್ಮ ಮಗು ಆದಮೇಲೆ ಹೋಗಬೇಕು ಅಂತ ಸುಮಾರು ಸಲ ಅಂದ್ಕೋತಿದ್ವಿ. ಸೊ ಇವತ್ತು ನಮ್ಮ ಹಸ್ಬೆಂಡ್ ಹೇಗಿದ್ರು ಬೇರೆ ಯಾವ ಟೆಂಪಲ್ಗೆ ಹೋಗೋದು, ಬೇರೆ ಅದು ಇದು ಅಂತ ಟೆಂಪಲ್ಗೆ ಯಾಕೆ ಹೋಗೋದು, ಸೊ ಇದೇ ಟೆಂಪಲ್ಗೆ ಹೋಗೋಣ ಅಂತ ಹೇಳಿದ್ರು. ಸೊ ಅದಕ್ಕೆ ನಾವು ಫುಲ್ ಫ್ಯಾಮಿಲಿ ಸಮೇತ ಆ ಟೆಂಪಲ್ಗೆ ಹೋಗ್ತಿದ್ದೀವಿ. ಸೊ ಯಾರಿಗೆ ಮಕ್ಕಳು ಆಗಿರಲ್ಲ, ಮಕ್ಕಳು ಬೇಕು ಅಂತ ಒಂದ್ಸಲ ಈ ದೇವಸ್ಥಾನಕ್ಕೆ ಬಂದು ನಾವು ಹರಸ್ಕೊಂಡ್ರೆ ಸಾಕು, 100% ಆಗೇ ಆಗತ್ತೆ. ತುಂಬ ದೈವ ಭಕ್ತಿ ಇರುವಂತಹ temple. Hi friends, welcome back to my YouTube channel. So ಇವತ್ತು ವೀಕೆಂಡ್ ಆಗಿರೋದ್ರಿಂದ ನಾವು ಎಲ್ಲಾದರೂ ಔಟಿಂಗ್ ಹೋಗೋಣ ಅಂತ ಅಂದ್ಕೊಂಡ್ವಿ. ಸೊ ಅದಕ್ಕೆ ನಮ್ಮ ಹಸ್ಬೆಂಡು ನಾವಿಲ್ಲೇ Aprameya Swamy temple, Ambegal Krishna ಟೆಂಪಲ್ಗೆ ಹೋಗೋಣ. ಸುಮಾರು ವರ್ಷ ಆಗಿತ್ತು ನಾನು ಆ್ಯಕ್ಚುಲಿ ಹೋಗಿ. ನನ್ನ ಮಗ ಹುಟ್ಟೋಕ್ಕಿಂತ ಮುಂಚೆನೇ ನಾನು ಹೋಗಿದ್ದು. ಅದಾದಮೇಲೆ ನಾವು ಹೋಗೇ ಇರಲಿಲ್ಲ. ಎಷ್ಟೊಂದು ಸಲ ಅನ್ಕೋತಿದ್ವಿ ಹೋಗಬೇಕು ಹೋಗಬೇಕು ಅಂತ, ಬಟ್ ಹೋಗೋಕ್ಕಾಗಿರಲಿಲ್ಲ. ಸೊ ಅದಕ್ಕೆ ನಾವು ಇವತ್ತು ಪ್ಲ್ಯಾನ್ ಮಾಡಿಕೊಂಡು ಅಪ್ರಮೇಯ ಸ್ವಾಮಿ ಟೆಂಪಲ್ ಹೋಗ್ತಿದ್ದೀವಿ. ಅಪ್ರಮೇಯ ಸ್ವಾಮಿ ಟೆಂಪಲ್ ಇರೋದು ಚನ್ನಪಟ್ಟಣ ತಾಲೂಕಲ್ಲಿ. ಸೊ ಇದು ಫೇಮಸ್ ಇರೋದೇ ಅಂಬೆಗಾಲ ಕೃಷ್ಣ. ಸೊ ಯಾರಿಗೆ ಮಕ್ಕಳಿರಲ್ಲ, ಮಕ್ಳು ಆಗಬೇಕು ಅಂತ ಅಂದ್ಕೊಂಡಿರ್ತಾರೋ ಒಂದ್ಸಲ ಹೋಗಿ ಇಲ್ಲಿ ಹರಕೆ ಮಾಡ್ಕೊಂಡ್ರೆ ಸಾಕು, 100% ಆಗೇ ಆಗತ್ತೆ ಅಂತ ಅಲ್ಲಿ ಜನ ನಂಬುವಂತಹ ಇದು. ಅಂಬೆಗಾಲ್ ಕೃಷ್ಣ ಇಡೀ ವರ್ಲ್ಡಲ್ಲೇ ಇದು ಒಂದೇ ಟೆಂಪಲ್ ಇರೋದು. ಅದು ಅಂಬೆಗಾಲ್ ಇದರಲ್ಲಿ ರೂಪದಲ್ಲಿ ಇರೋದು. ಸಾಮಾನ್ಯ ಕೃಷ್ಣ ಫುಲ್ಲು ಇದ್ದಿರತ್ತೆ, ಬಾಲಕೃಷ್ಣ ಇರುತ್ತೆ, ಇಲ್ಲಾಂದರೆ ದೊಡ್ಡ ಮೂರ್ತಿ ಇರುತ್ತೆ. ಬಟ್ ಆದರೆ ಅಂಬೆಗಾಲ ರೂಪದಲ್ಲಿ ಇರುವಂತಹ ಟೆಂಪಲ್ ಇದೊಂದೇ. ಸೊ ಬ್ಯಾಂಗ್ಳೂರಿಂದ 71 ಕಿಲೋಮೀಟರ್ಸ್ ದೂರದಲ್ಲಿರುತ್ತೆ. ಸೊ ವೀಕೆಂಡ್ ನೀವು ಎಲ್ಲಾದರೂ ಔಟಿಂಗ್ ಹೋಗಬೇಕು ಅಂದ್ರೂ ಈ ಪ್ಲೇಸ್ಗೆ ಹೋಗ್ಬೋದು. ತುಂಬ ತುಂಬ ಸುಮಾರು ಹಳೆ ಟೆಂಪಲ್ ಇದು. ಸೊ ನಾವು ಇವಾಗ ಬೆಳಗ್ಗೆ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಆ ಟೆಂಪಲ್ಗೆ ಹೋಗ್ತಿದ್ದೀವಿ. ಸೊ ನೋಡೋಣ ಹೇಗಿದೆ. ಆ್ಯಕ್ಚುಲಿ ನಾವು ಒಂದ್ಸಲ ಹೋಗಿದ್ದೀವಿ ಆ ಟೆಂಪಲ್ಗೆ, ಬಟ್ ತುಂಬಾ ಚೆನ್ನಾಗಿರುತ್ತೆ. ವೀಕೆಂಡ್ ಸ್ಯಾಟರ್ಡೆ ಸಂಡೇ ಅಂದರೆ ಸ್ವಲ್ಪ ಜಾಸ್ತಿ ಜನ ಇರುತ್ತೆ, ಸ್ವಲ್ಪ ಸ್ವಲ್ಪ ಕ್ರೌಡ್ ಜಾಸ್ತಿ ಇರುತ್ತೆ. ಸೊ ನೋಡೋಣ ಬನ್ನಿ ಹೇಗಿದೆ ನಮ್ಮ ಟೆಂಪಲ್ ಜರ್ನಿ ಹೋಯಿತು ಅಂತ. ಇರು ಚಿನ್ನಿ, ಚಿಪ್ಪ ಮಾಡ್ಬಾರ್ದು. ಚಿನ್ನು ಹಾಯ್ ಅನ್ನು. ನನ್ನ ವ್ಲಾಗರ್ಸ್ಗೆ, ನನ್ನ ಸಬ್ಸ್ಕ್ರೈಬರ್ಸ್ಗೆಲ್ಲ ಹಾಯ್ ಹಾಯ್ ಅನ್ನು. ಹಾಯ್ ಹಾಯ್ ಅನ್ನು ಚಿನ್ನು.
ಬಾರ ಬಂದ್ ನೋಡೋಣ, ಕ್ಲೋಸಿಂಗ್ ಟೈಮ್ ಅದಕ್ಕೋಸ್ಕರ.
ಆಯ್ತು ಬಿಟ್ರಾ?
ಸೊ ಇಲ್ಲಿ ನೀವು ನೋಡ್ತಿದ್ದೀರಲ್ಲ ತೊಟ್ಲುಗಳು, ಈ ತೊಟ್ಲಲ್ಲಿ ಅಂಬೆಗಾಲು ಕೃಷ್ಣ ಇರುತ್ತೆ. ಸೊ ನಿಮ್ಮ ಹರಕೆ ಮುಗ್ದಾದ್ಮೇಲೆ ನೀವು ಈ ಥರ ತೊಟ್ಲು ತೊಗೊಂಡು ದೇವ್ರಿಗೆ ಕೊಡಬೇಕು. ಸೊ ಇದನ್ನು ನೀವು ದೇವಸ್ಥಾನದೊಳಗೆ ಒಂದು ಚೀಟಿ ಬರ್ಸ್ಕೊಂಡು ಹೋಗಿ ಈ ತೊಟ್ಲನ್ನ ಕೊಟ್ಟರೆ ಆಗ ಗರ್ಭಗುಡಿ ಇರುತ್ತಲ್ಲ ಅಂಬೆಗಾಲು ಕೃಷ್ಣ, ಅದ್ರ ಮೇಲೇ ನೀವು ಕೊಟ್ಟಿರುವಂತಹ ತೊಟ್ಲನ್ನ ಕಟ್ತಾರೆ. ಸೊ ಅಲ್ಲಿಗೆ ನಿಮ್ಮ ಹರಕೆ ಪೂರ್ತಿ ಆಯಿತು. ಸೊ ಮಗು ಆದಮೇಲೆ ನೀವು ಇದನ್ನು ದೇವರಿಗೆ ಸಲ್ಲಿಸ್ಬೇಕಾಗತ್ತೆ. ನಾವು ಮುಂಚೆ ಬಂದಾಗ ಇದೆಲ್ಲ ಇಷ್ಟೊಂದು ಅಂಗಡಿನೂ ಇರಲಿಲ್ಲ, ಇಷ್ಟೊಂದು ಮಾರಾಟನೂ ಇರಲಿಲ್ಲ, ಬಟ್ ಇವಾಗ ತುಂಬಾ ಆಗಿದೆ. ಸೊ ನಾವು ಇವಾಗ ಒಳಗೆ ಹೋಗ್ತಿದ್ವಲ್ಲ, ಇದು ಅಪ್ರಮೇಯ ಸ್ವಾಮಿ ಮೂರ್ತಿ ಇರೋ ಟೆಂಪಲು. ಈ ಅಪ್ರಮೇಯ ಸ್ವಾಮಿ ಟೆಂಪಲ್ ಹಿಂದೆನೇ ಅಂಬೆಗಾಲು ಕೃಷ್ಣ ಇದೆ. ಸೊ ಮೇನ್ ಬಂದು ಅಪ್ರಮೇಯ ಸ್ವಾಮಿ ಟೆಂಪಲ್, ಅದ್ರ ಹಿಂದೆ ಇರೋದು ಅಂಬೆಗಾಲು ಕೃಷ್ಣ. ಅದೆಲ್ಲ ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ಹಾಗೆ ಆಚೆ ಬಂದಿದ್ವಿ ಶಾಪಿಂಗಿಗೆ. ಸುಮ್ಮನೆ ಹಾಗೆ ಮರದೆಲ್ಲ ಫೇಮಸ್ ಇರುತ್ತಲ್ಲ ಚನ್ನಪಟ್ಟಣದಲ್ಲಿ, ಅಂದರೆ ಗೊಂಬೆಗಳಿಗೆ ಅದು ಇದು ಫೇಮಸ್ ಇರುತ್ತಲ್ಲ, ಸೊ ಹಾಗೆ ಮನೆಗೆ ಏನಾದರೂ ಬೇಕಾಗತ್ತಾ ಅಂತ ನೋಡ್ತಿದ್ವಿ. ಸೊ ನನ್ನ ಮಗನಿಗೆ ಈ ಡಮರುಗ ಇಷ್ಟ ಆಯಿತು, ನಾವೇನು ತೊಗೊಳ್ಳಿಲ್ಲ, ಸುಮ್ಮನೆ ಅವನಿಗೆ ತೋರ್ಸೋಕ್ಕೆ ಅಂತ. ಅದಾದಮೇಲೆ ಪ್ರಾಪರ್ ಒಂದು ಟಾಯ್ ಶಾಪ್ಗೆ ಈ ಮರದಿಂದ ಮಾಡಿರೋದು ಎಲ್ಲ ಐಟಮ್ಗಳು ನೋಡೋಣ ಅಂತ ಹೋಗಿದ್ವಿ. ಹಾಗೆ ಇಲ್ಲಿ ಕುದುರೆ ಇತ್ತಲ್ಲ, ನಮ್ಮ ಸ್ಕೂಲ್ ಡೇಸಲ್ಲಿ ಈ ಥರ ಕುದುರೆಲೆಲ್ಲ ಆಟಾಡಿಸ್ತಿದ್ರು, ಸೇಮ್ ಇದೇ ಥರ ವುಡನ್ ಕುದುರೆ. ಸೊ ಇದನ್ನು ನೋಡೋಣ, ಮನೆಗೇನು ತೊಗೊಂಡು ಹೋಗೋದು ಬೇಡ, ಯಾಕಂದರೆ ಜಾಸ್ತಿ ಸ್ಪೇಸು ಹಿಡಿಯುತ್ತೆ, ಮತ್ತು 2 ದಿವಸ ಆದಮೇಲೆ ಮಕ್ಕಳು ಏನಾದರೂ ಬೇಕು ಅದನ್ನೇನು ಕಾನ್ಸಂಟ್ರೇಟ್ ಮಾಡಲ್ಲ ಅಂದರೂ ನೋಡೋಣ ಅಂತ ಸುಮ್ಮನೆ ಅವನ್ನ ಕುಣ್ಸಿದ್ವಿ. ಅವನಿಗೆ ಆ ಸ್ವಿಂಗ್ ಥರ ಆಡ್ತಿದ್ರಲ್ಲ, ಆ ಸ್ವಿಂಗ್ ಥರ ಆಗ್ತಿತ್ತಲ್ಲ, ಅದು ತುಂಬಾ ಲೈಕ್ ಆಯಿತು, ಒಂಥರ ಮಜಾ ಬರ್ತಿತ್ತು ಅವನಿಗೆ. ಅದಾದಮೇಲೆ ಇದೇ ಥರ ಬೇರೆ ಬೇರೆ ಐಟಮ್ಸ್ ಎಲ್ಲ ಇತ್ತು, ಫುಲ್ ವುಡನ್ನಿಂದ ಮಾಡಿರೋ ಅಂಥದ್ದು. ಸೊ ನಮ್ಮ ಹಸ್ಬೆಂಡು ಕಾರಿಗೆ ಬೇಕಾಗಿರೋ ಸೀಟು ಬೀಡ್ಸ್ ಬರುತ್ತಲ್ಲ ವುಡನ್ದು, ಅದನ್ನು ತೊಗೋತೀನಿ ಅಂತ ಹೇಳಿದ್ರು. ಒಂದು ಡ್ರೈವಿಂಗ್ ಸೀಟಲ್ಲಿತ್ತು. ಸೊ ಡ್ರೈವರ್ ಪಕ್ಕ ಕುತ್ಕೊಳ್ಳೋಕ್ಕೆ ಇದಾಗತ್ತೆ ಇರಲಿಲ್ಲ, ಸೊ ಅದಕ್ಕೋಸ್ಕರ ತೊಗೋತೀನಿ ಅಂತ ತೊಗೊಂಡ್ರು. ಇಲ್ಲಿ ನೋಡ್ತಿದ್ದೀರಲ್ಲ, ಈ ಥರ ಬೀಡ್ಸ್ ಥರ ತೊಗೊಂಡ್ವಿ ನಾವು. ಅದು ಅರೌಂಡ್ ಲೈಕ್ 1000 ಚಿಲ್ಲರೆ ಹಂಗೆ ಬಂತು. ಅಪ್ರಾಕ್ಸಿಮೇಟ್ಲಿ ಎಷ್ಟಾಯಿತು ಅಂತ ನಂಗೆ ಅಷ್ಟು ಗೊತ್ತಿಲ್ಲ. ಸೊ ಅದನ್ನು ಯಾಕೆ ತೊಗೋತಾರೆ, ಹಾಕೋತಾರೆ ಅಂದರೆ ಲೈಕ್ ಆಕ್ಯುಪ್ರೆಷರ್ ಆಗುತ್ತೆ, ಮತ್ತು ಸ್ವೆಟ್ ಆಗಲ್ಲ, ಸೀಟು ರಬ್ಬರು ಇದಕ್ಕೆ ನಮ್ಮ ಬಾಡಿಗೆ ಸ್ವೆಟ್ ಆಗುತ್ತೆ ಅಂತ. ಸೊ ಈ ಥರ ಹಾಕೋತಾರೆ. ಅದ್ರ ಬಿಟ್ಟು ಮಕ್ಳಿಗೆ ಆಟಾಡೋ ಅಂಥದ್ದು ಏನಿರಲ್ಲ, ಅಂದರೆ ನನ್ನ ಮಗಂಗೆ ಪ್ರಾಪರ್ ಏಜ್ಗೆ ಆಟಾಡೋ ಅಂಥದ್ದು ಏನಿರಲ್ಲ. ಏನೇ ತೊಗೊಂಡ್ರು ಒಂದು 2 ಡೇಸ್ ಆಟಾಡ್ತಾನೆ, ಮತ್ತು ವೇಸ್ಟ್ ಆಗುತ್ತೆ ಅಂತ ನಾವು ತೊಗೊಳಕ್ಕೆ ಹೋಗಲಿಲ್ಲ.
ಸೊ ಅದೆಲ್ಲ ಮುಗಿಸ್ಕೊಂಡು ನಾವು ಊಟಕ್ಕೆ ಪಾಕಶಾಲ ಹೋಗಿದ್ವಿ. ಸೊ ಬ್ಯಾಂಗ್ಳೂರಲ್ಲಿ ಬರೋ ಥರ ಪಾಕಶಾಲ ಟೇಸ್ಟ್ ಏನಿರಲ್ಲ, ಬಟ್ ಅದ್ರ ಪಾಕಶಾಲ ಒಂದು ಬ್ರ್ಯಾಂಡು ಮತ್ತು ಇದಿರತ್ತೆ, ಚೆನ್ನಾಗಿರತ್ತೆ ಅಂತ ಹೋಗಿದ್ವಿ. Okay, not bad. ಅದಾದಮೇಲೆ ನೈಟ್ ನಾನು ಪಲ್ಯ, ಚಪಾತಿ ಮತ್ತು ಸ್ವಲ್ಪ ಅನ್ನ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡೆ. ಸೊ ನಾನಿಲ್ಲಿ ಪಲ್ಯ, ಕ್ಯಾರೆಟ್ ಪಲ್ಯ ಮಾಡಿ, ಕ್ಯಾರೆಟ್ ಮತ್ತು ಬೀನ್ಸ್ ಪಲ್ಯ ಮಾಡೋಣ ಅಂತ ಅಂದ್ಕೊಂಡ್ವಿ.
ಸೊ ಒಂದು ಬಾಣಲಿಗೆ ಎಣ್ಣೆ ಹಾಕಿ ಸ್ವಲ್ಪ ಸಾಸಿವೆ,
ಜೀರಿಗೆ ಚಟಪಟ ಅಂದಮೇಲೆ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಹಾಕ್ಕೊಂಡಾದ್ಮೇಲೆ ಜೀರಿಗೆ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಟೊಮೊಟೊವನ್ನು ಟೊಮೊಟೊ ಹಾಕಿ, ಟೊಮೊಟೊ ಎಲ್ಲ ಸಾಫ್ಟಾಗಿ ಬೆಂದಾದಮೇಲೆ ಮಸಾಲ ಐಟಮ್ಸ್ ಹಾಕಿದ್ದೀನಿ. ನಾನಿಲ್ಲಿ 2 ಸ್ಪೂನು ಚಿಲ್ಲಿ ಪೌಡ್ರು ಮತ್ತು ಅರ್ಧ ಸ್ಪೂನು ಅರಿಶಿನ ಮತ್ತು ಕಾಲು ಸ್ಪೂನು ಗರಂ ಮಸಾಲ ಹಾಕ್ಕೊಂಡಿದ್ದೀನಿ. ಅದೆಲ್ಲ ಚೆನ್ನಾಗಿ ಲೋ ಫ್ಲೇಮಲ್ಲಿ ಇಕ್ಕಿ ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಮಾಡಾದಮೇಲೆ ನಾನಿಲ್ಲಿ ಹಸಿ ಬಟಾಣಿ ಹಾಕ್ಕೊಂಡಿದ್ದೀನಿ. ಹಸಿ ಬಟಾಣಿ ಎಲ್ಲ ಫ್ರೈ ಆದಮೇಲೆ ನಾನು ಕ್ಯಾರೆಟ್ ಹಾಕ್ಕೊಂಡಿದ್ದೀನಿ. ಕ್ಯಾರೆಟ್ನ ನಾನು ಏನೇ ನೀರು ಗೀರು ಏನೂ ಹಾಕ್ಕೊಂಡಿಲ್ಲ, ಹಾಗೆ ನಾನು ಮೀಡಿಯಮ್ ಫ್ಲೇಮಲ್ಲಿ ಇಕ್ಕಿ ಮುಚ್ಚಿ ಮುಚ್ಚಿ ಬೇಯಿಸ್ಕೊತಿದ್ದೀನಿ. ಸೊ ಹೋಲ್ ಡೇ ನಾವು ಆಚೆನೇ ತಿಂದಿರ್ತೀವಿ. ಸೊ ಮತ್ತು ನೈಟ್ ನನಗೆ ಆಚೆ ತಿನ್ನೋಕ್ಕೆ ಇಷ್ಟ ಇರಲಿಲ್ಲ. ಬೆಳಗ್ಗೆ ಬ್ರೇಕ್ಫಾಸ್ಟು ಅವಾಯ್ಡ್ ಮಾಡೋಕ್ಕೋಸ್ಕರ ನಾನು ಮನೇಲೇ ಮಾಡಿ ತಿನ್ಕೊಂಡು ಹೋಗಿದ್ವಿ. ಬಟ್ ಅಂದ್ರೂ ಮಧ್ಯಾಹ್ನ ಊಟ ಆಚೆ ತಿಂದಿದ್ವಿ. ನನಗೆ ಆಚೆ ತಿನ್ನೋದೇನು ಅಷ್ಟು ನನಗೂ ನಮ್ಮ ಹಸ್ಬೆಂಡ್ಗೂ ಲೈಕ್ ಆಗೋಲ್ಲ. ಸೊ ನೈಟ್ ಮಾತ್ರ ಮನೇಲೇ ಮಾಡೋಣ ಅಂದ್ಬಿಟ್ಟು ನಾನು ಮನೇಲೇ ಮಾಡ್ತಿದ್ದೀನಿ. ಹೇಗಿದ್ರು ನನ್ನ ಮಗನಿಗೂ ಸ್ವಲ್ಪ ಕೋಲ್ಡ್ ಆಗಿತ್ತು, ಎಲ್ಲೋ ಅವನು ಏನೂ ತಿಂತಿರಲಿಲ್ಲ. ಸೊ ಚಪಾತಿ ಮಾಡಿದ್ರೆ ತಿಂತಾನೆ, ಚಪಾತಿ ಪಲ್ಯ ಅಂದರೆ ಅವ್ನಿಗೆ ತುಂಬ ಇಷ್ಟ, ತರಕಾರಿ ಪಲ್ಯ ಅಂದರೆ ಎಸ್ಪೆಷಲಿ ಅವ್ನಿಗೆ ತುಂಬ ಇಷ್ಟ ಅಂದ್ಬಿಟ್ಟು ನಾನು ಮನೇಲೇ ಮಾಡ್ತಿದ್ದೆ. ಸೊ ಇಲ್ಲಿ ಯಾವುದೇ ರೀತಿ ನಾನು ನೀರು ಹಾಕಿಲ್ಲ. ಸೊ ಅದೇ ಹಬೆಲೇ ಬೇಯ್ತಿದೆ. ನಾನು ಕ್ಲೋಸ್ ಮಾಡಿ, ಲಿಡ್ ಕ್ಲೋಸ್ ಮಾಡಿ ಅವಾಗವಾಗ ಕೈ ಆಡಿಸ್ತಿದ್ದೆ, because ಸೀದ್ಗೀದು ಹೋಗಬಾರ್ದು ಅಂತ. ಅದಾದಮೇಲೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿ ಮುಚ್ಚಿ ಬೇಯಿಸಿ.